ಇನ್ನು ಪರಪ್ಪನ ಅಗ್ರಹಾರ ಜೈಲಿನ ಮತ್ತೊಂದು ಕರ್ಮಕಾಂಡ ಬಯಲಾಗ್ತಾ ಇದೆ. ರೌಡಿಗಳ ಬರ್ತ್ಡೇ ಇದ್ರೂ ಕೂಡ ಅಲ್ಲಿಗೆ ಕೇಕ್ ಬರುತ್ತೆ. ಕೇಕ್ ತಂದು ಸೆಲೆಬ್ರೇಟ್ ಮಾಡ್ತಾರೆ. ಅಲ್ಲಿ ಬರ್ತ್ಡೇ ಇದ್ದಾಗ ಜೈಲೊಳಗೆ ಕೇಕ್ ಬರುತ್ತೆ, ಕ್ಯಾಂಡಲ್ ಬರುತ್ತೆ. ಜೈಲಿನ ಒಳಗಡೆ ರೌಡಿ ಕುಳ್ಳಾಸೀನನ ಬರ್ತ್ಡೇ ಕೂಡ ಆಗಿದೆ. ಅದು ಕೂಡ ಸಾಮಾನ್ಯ ರೌಂಡೋ ಅಥವಾ ಚೌಕ ಇರುವಂಥ ಕೇಕ್ ಅಲ್ಲ, ಗನ್ ಶೇಪ್ ಇರುವಂಥ ಕೇಕ್. ನೋಡಿ, ನಿಮ್ಗೆ ಆ ಫೋಟೋ ತೋರಿಸ್ತಾ ಇದ್ದೀವಿ. ಕುಳ್ಳಾಸೀನನ ಬರ್ತ್ಡೇ ಆ ಕೇಕ್ ಗನ್ ಶೇಪಲ್ಲಿದೆ. ಒಂದು ರಿವಾಲ್ವರ್ ಹೇಗಿರುತ್ತಲ್ಲ ಆ ಶೇಪಲ್ಲಿರುತ್ತೆ. ಅಂದ್ರೆ ಜೈಲ್ ಸೇರಿದ್ರು ಕೂಡ ಈ ಕ್ರೈಮ್ ರಿಲೇಟೆಡ್ ವೆಪನ್ಗಳ ಒಂದು ಖಯಾಲಿ ದೂರ ಆಗಿರೋದಿಲ್ಲ ಅಂತ. ಕುಳ್ಳಾಸೀನ ಹಾಗೆ ಅಲ್ಲಿ ನಾಗ ಎಲ್ಲರೂ ಕೂಡ ಇರುವಂಥದ್ದನ್ನು ನೋಡ್ಬೋದು. ಒಳಗೆ ಕೇಕ್ ಹೇಗೆ ಬರುತ್ತೆ, ಅದು ಕೂಡ ನಿಮ್ಗೆ ಯಾವ ಡಿಸೈನ್ ಬೇಕು, ನಿಮಗೆ ಹೊರಗಡೆನೂ ಮೇ ಬಿ ಸಿಗಲ್ವೇನೋ ಅಷ್ಟು ಡಿಸೈನ್ಗಳು. ಆದರೆ ಜೈಲೊಳಗಿರಬೇಕಾದ್ರೆ ಗನ್ ಥರ ಬೇಕಾ ಅಥವಾ ಕತ್ತಿ ಥರ ಬೇಕಾ, ಎಲ್ಲ ಡಿಸೈನ್. ಈಗ ಗನ್ನ ಒಂದು ಡಿಸೈನನ್ನು ತೋರಿಸ್ತಾ ಇದ್ದೀವಿ ನೋಡಿ. ಇದು ಇಷ್ಟರ ಮಟ್ಟಿಗೆ ಶೋಕಿ ಖಯಾಲಿ ಎಲ್ಲವೂ ಕೂಡ ಒಳಗಿದೆ. ಪರಪ್ಪನ ಅಗ್ರಹಾರ ಜೈಲಿನ ಮತ್ತೊಂದು ಕರ್ಮಕಾಂಡವನ್ನ TV9 ಬಯಲು ಮಾಡ್ತಾ ಇದೆ. ಗನ್ ಮಾದರಿಯ ಕೇಕನ್ನು ಡಿಸೈನ್ ಮಾಡಿ ಬರ್ತ್ಡೇಯನ್ನು ಕುಳ್ಳಾಸೀನ ಆಚರಿಸ್ಕೊಂಡಿರೋದು.